ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮನೆ ಮಗ ಸಂತೋಷ್ ಮಹಾರಾಜ್, ಪತ್ರಕರ್ತ, ಹೋರಾಟಗಾರ, ಭಾರತೀಯ ಪ್ರಜೆಗಳ ಕಲ್ಯಾಣ ಪಕ್ಷದ ರಾಜ್ಯ ಘಟಕದ ಯುವ ಉಪಾಧ್ಯಕ್ಷರು. ನಿಮ್ಗೆಲ್ಲರಿಗೂ ಗೊತ್ತಿರಂಗೆ ಎಸ್ಎಸ್ ನ್ಯೂಸ್ ಸಂಸ್ಥೆಯ ವಿನೂತನ ಕಾರ್ಯಕ್ರಮ ಸೊ ಇವಾಗ ಆಯೋಜನೆ ಆಗ್ತಾ ಇದೆ. 30 ಜಿಲ್ಲೆಗಳಲ್ಲಿ ಎಲ್ಲ ಯುವ ಪ್ರತಿಭೆಗಳನ್ನ, ಪ್ರತಿಭಾನ್ವಿತರನ್ನ ಗುರುತಿಸಿ ಅವರಿಗೆ ಒಂದು ಟ್ರಿಪ್ ಕರ್ಕೊಂಡು ಹೋಗೋ ನಿಟ್ಟಿನಲ್ಲಿ ನಮ್ಮ ಒಂದು ಕಾರ್ಯಕ್ರಮಗಳು ನಡೀತಾ ಇದೆ. ಹಾಂಗ್ಕಾಂಗು, ಮಲೇಷ್ಯಾ, ಸಿಂಗಾಪುರ್, ಥೈಲ್ಯಾಂಡ್, ಬೇರೆ ಬೇರೆ ಊರಿಗೆ ಫ್ಲೈಟಲ್ಲಿ ಕರ್ಕೊಂಡು ಹೋಗೋ ಒಂದು ವಿಶೇಷವಾದ ಒಂದು ನೂತನ ಕಾರ್ಯಕ್ರಮ ಚಾಲ್ತಿಯಲ್ಲಿದೆ. ಎಸ್ಎಸ್ ನ್ಯೂಸ್ ಸಂಸ್ಥೆಗೆ ನೀವು ಸ್ಪಾನ್ಸರ್ಶಿಪ್ ಮಾಡೋ ನಿಟ್ಟಿನಲ್ಲಿ ನೀವು ಸ್ಪಾನ್ಸರ್ಶಿಪ್ ಮಾಡ್ಬೋದು ಮತ್ತು ದೇಣಿಗೆಯನ್ನು ನೀಡ್ಬೋದು ನಮ್ಮ ಒಂದು ಸಂಸ್ಥೆಗೆ ಅಂತ ಹೇಳ್ತಾ, ಈ ವಿನೂತನವಾದ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಎಲೆಮರೆಯಾಗಿ ಇರುವಂತಹ ಒಂದು ಪ್ರತಿಭಾನ್ವಿತರನ್ನ ಗುರುತಿಸಿ ಎಲ್ಲ ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಿಂದ ಯಂಗ್ಸ್ಟರ್ಸ್ನ ಒಂದು ವಿದೇಶಕ್ಕೆ ಕರ್ಕೊಂಡು ಹೋಗ್ಬೇಕು. ಅವ್ರಿಗೂ ಫ್ಲೈಟಲ್ಲಿ ಹೋಗೋ ಒಂದು ಅನುಭವ ಸಿಗಬೇಕು, ವಿದೇಶನ ನೋಡಬೇಕು. ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಅನ್ನೋ ಒಂದು ಗಾದೆ ಇದೆ. ಅದೇ ನಿಟ್ಟಿನಲ್ಲಿ ನಮ್ಮ ಕೆಲಸಗಳು ನಡೀತಾ ಇದೆ. ಸೊ ನಿಮ್ಮೆಲ್ಲರಿಗೂ ಗೊತ್ತಿರಂಗೆ ಎಸ್ಎಸ್ ನ್ಯೂಸ್ ಸಂಸ್ಥೆ ವಿನೂತನವಾದ ಅಭಿಯಾನಗಳಾಗಿರ್ಬೋದು, ಕ್ಯಾಲೆಂಡರ್ ಅಭಿಯಾನ, ನಿಮ್ಮ ಮನೆ ನಿಮ್ಮ ಕಾರ್ಯಕ್ರಮ, ನಮ್ಮ ಹೆಮ್ಮೆ ಕಾರ್ಯಕ್ರಮ, ಸೊ ನಿಮ್ಮ ಊರು ನಿಮ್ಮ ಕಾರ್ಯಕ್ರಮ ಆಗಿರ್ಬೋದು, ಮತ್ತೆ ಹಲವಾರು ದೇಗುಲ ದರ್ಶನ, ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ನಿರೂಪಣೆ ಮಾಡೋ ನಿಟ್ಟಿನಲ್ಲಿ ನಮ್ಮ ಸಂಸ್ಥೆ ಮುಂಚೂಣಿಯಲ್ಲಿದೆ. ಅದೇ ತರ ಈಗ ಹೊಸ ಪ್ರಯತ್ನಕ್ಕೆ ನೀವೆಲ್ಲರೂ ಕೈ ಜೋಡಿಸಿ ದೊಡ್ಡ ಮಟ್ಟದಲ್ಲಿ ಒಂದು ಪ್ರೇರಣೆ ಹಾಗೂ ಮಾರ್ಗದರ್ಶನ ಮಾಡುವ ಮುಖಾಂತರ ಹಾಗೂ ಆಶೀರ್ವಾದ ಮಾಡುವ ಮುಖಾಂತರ ಸಂಸ್ಥೆನ ಹೆಚ್ಚಿನ ದೊಡ್ಡ ಮಟ್ಟದಲ್ಲಿ ಕೊಂಡೊಯ್ಯೋಕ್ಕೆ ನಿಮ್ಮೆಲ್ಲರ ಆಶೀರ್ವಾದ, ಪ್ರೇಮಾಶೀರ್ವಾದ ಹೀಗೆ ಇರಲಿ ಅಂತ ಪ್ರಾರ್ಥಿಸ್ಕೊಳ್ತಾ, ಎಸ್ಎಸ್ ನ್ಯೂಸ್ ಜನರ ಧ್ವನಿ ಇದು. ನಿಮ್ಮೆಲ್ಲರ ಪ್ರೇಮಾಶೀರ್ವಾದ ಹೀಗೆ ಇರಲಿ. ಜೈ ಶ್ರೀರಾಮ್, ಜೈ ಆಂಜನೇಯ, ಜೈ ಭಾರತ ಮಾತೆ, ಜೈ ಭೀಮ್, ಜೈ ಅಂಬೇಡ್ಕರ್. ನಮಸ್ತೆ, ಜೈ ಬಬ್ರು ವಾಹನ.